ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರನ್ನ ಬೆಂಗಳೂರು ಉತ್ತರ ಎಂದು ಹೆಸರು ಬದಲಾಯಿಸಿದ ತಕ್ಷಣ ಅಭಿವೃದ್ಧಿಯಾಗಲ್ಲ, ಬರೀ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡೋದಕ್ಕೆ ಮಾತ್ರ ಈ ಘೋಷಣೆ ಮಾಡ್ತಾರೆ ಎಂದು ತುಮಕೂರು ಜಿಲ್ಲೆಯನ್ನ ಬೆಂಗಳೂರು ಉತ್ತರ ಮಾಡಬೇಕು ಅನ್ನೋ ಪರಮೇಶ್ವರ್ ಹೇಳಿಕೆಗೆ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ತುಮಕೂರು ಜಿಲ್ಲೆಯನ್ನ ಬೆಂಗಳೂರು ಉತ್ತರ ಮಾಡಬೇಕು ಎಂಬ ಪರಮೇಶ್ವರ್ ಅವರ ಪ್ರಸ್ತಾವನೆ ವಿಚಾರಕ್ಕೆ ತುಮಕೂರಿನಲ್ಲಿ ಪ್ರತಿಕ್ರಿಯಿಸಿದ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ತುಮಕೂರನ್ನ ಬೆಂಗಳೂರು ಉತ್ತರ ಎಂದು ಹೆಸರು ಬದಲಾಯಿಸಿದ ತಕ್ಷಣ ಅಭಿವೃದ್ಧಿಯಾಗಲ್ಲ. ತುಮಕೂರಿಗೆ ಅದರದ್ದೇ ಆದ ಇತಿಹಾಸ ಇದೆ. ಬರೀ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡೋದಕ್ಕೆ ಈ ತರಹದ ಘೋಷಣೆ ಮಾಡ್ತಾರೆ. ಸರ್ಕಾರದಲ್ಲಿ ಹಣ ಇಲ್ಲ. ತುಮಕೂರನ್ನ ಅಭಿವೃದ್ಧಿಪಡಿಸಲು 2000 ಕೋಟಿ ಹಣ ಬೇಕು. ತುಮಕೂರಿಗೆ ಮೆಟ್ರೋ ತರಬೇಕು, ಕ್ರಿಕೆಟ್ ಸ್ಟೇಡಿಯಂ ತರಬೇಕು ಅಂತ ಪರಮೇಶ್ವರ್ ಅವರ ಕನಸು. ಆದರೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಹೀಗಾಗಿ ತುಮಕೂರನ್ನ ಬೆಂಗಳೂರು ಉತ್ತರ ಮಾಡಿ ಮ್ಯಾಜಿಕ್ ಮಾಡಬೇಕು ಅಂತಿದ್ದಾರೆ ಎಂದು ಸುರೇಶ್ ಗೌಡ ಕಿಡಿಕಾರಿದ್ರು.
ಪರಮೇಶ್ ಸಾಹೇಬರು ಆ ತುಮಕೂರಿನ ನಾರ್ತ್ ಬೆಂಗಳೂರು, ತುಮಕೂರಿನ ಬೆಂಗಳೂರು ನಾರ್ತ್ ಸೇರಿಸಬೇಕು ಅಂತ ಹೇಳಿ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಪತ್ರಿಕೆಯಲ್ಲಿ ನೋಡಿದೆ ನಾನು. ಅವರು ಯಾವ ಇಂಟೆನ್ಷನ್ ಅಲ್ಲಿ ಹೇಳಿದರು ನನಗೆ ಗೊತ್ತಿಲ್ಲ. ಅಲ್ಲ, ಇಡೀ ಇವರು ನಮ್ಮ ರವಿಕುಮಾರ್ ಅವರು ಸಜೆಷನ್ ಕೊಡ್ತಾ ಇದ್ದಾರೆ, ಕಂಪ್ಲೀಟ್ ಆಗಿ ಇಡೀ ರಾಜ್ಯನೇ ಬೆಂಗಳೂರು ಅಂತ, ಕರ್ನಾಟಕ ಅನ್ನೋ ಹೆಸರು ಚೇಂಜ್ ಮಾಡಿ ಬೆಂಗಳೂರು ಅಂತ ಮಾಡ್ಬಿಟ್ರೆ ಬೆಟರ್. ಯಾಕಂದ್ರೆ ಇದಕ್ಕೆ ಯಾವುದೇ ರಾಜಕಾರಣ ಇರಬಾರ್ದು ಇದಕ್ಕೆ. ಅದಕ್ಕೆ ಬೆಂಗಳೂರು ಅಂದ್ರೆ ಇಡೀ ಕರ್ನಾಟಕ ಅನ್ನೋದನ್ನ ಮಾಡ್ಬಿಟ್ರೆ ಇದು ವೆರಿ ಗುಡ್ ಅಂತ ಅನ್ಸುತ್ತೆ. ಪರಮೇಶ್ವರ ಸಜೆಷನ್.
ನರೇಂದ್ರ ಮೋದಿಯವರು ತುಮಕೂರು ಸ್ಮಾರ್ಟ್ ಸಿಟಿಗೆ 500 ಕೋಟಿ ಅನುದಾನವನ್ನ 50-50 ಅನುಪಾತದಲ್ಲಿ ನೀಡಿದ್ದಾರೆ ಎಂದು ಶಾಸಕ ಜ್ಯೋತಿ ಗಣೇಶ್ ತಿಳಿಸಿದ್ದಾರೆ. ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ 11 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ತುಮಕೂರಿನ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ನಾಯಕರು ಸರ್ಕಾರದ ಸಾಧನೆಯನ್ನ ಮೆಲುಕು ಹಾಕಲು ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಜ್ಯೋತಿ ಗಣೇಶ್ ಅವರು, AMRUT scheme, Atal Mission for Rejuvenation of Urban Transformation ಯೋಜನೆಯಿಂದ ನಗರ ಪ್ರದೇಶಗಳಲ್ಲಿ ಮೂಲಭೂತ ನಾಗರಿಕ ಸೌಲಭ್ಯಗಳನ್ನು ಒದಗಿಸುವ, ಬಡವರು ಮತ್ತು ಹಿಂದುಳಿದವರಿಗೆ ಪ್ರಮುಖ ಗಮನವನ್ನ ನೀಡುವ ಮೂಲಕ ಜೀವನದ ಗುಣಮಟ್ಟವನ್ನ ಸುಧಾರಿಸಿದೆ. ತುಮಕೂರು ನಗರಕ್ಕೆ 200 ಕೋಟಿಗೂ ಹೆಚ್ಚು ಕುಡಿಯುವ ನೀರಿಗೆ ಮತ್ತು ಒಳಚರಂಡಿಗೆ ನರೇಂದ್ರ ಮೋದಿಯವರ ಸ್ಕೀಮ್ನಲ್ಲಿದೆ. ತುಮಕೂರು ಜಿಲ್ಲೆಯನ್ನ ವಿಶ್ವವೇ ಗುರುತಿಸುವಂತೆ ಮಾಡಿದ್ದು ನರೇಂದ್ರ ಮೋದಿಯವರು ಶಂಕುಸ್ಥಾಪಿಸಿದ HAL, ಅದನ್ನ ನರೇಂದ್ರ ಮೋದಿಯವರೇ ಉದ್ಘಾಟನೆಯನ್ನು ಕೂಡ ಮಾಡಿದ್ರು. ತುಮಕೂರು ವಿಶ್ವದ ಭೂಪಟದಲ್ಲಿ ಗುರುತಿಸುವಂತೆ ಮಾಡಿದ್ದು HAL ಕಾರ್ಖಾನೆಯಿಂದ, ಅದನ್ನ ತಂದದ್ದು ನರೇಂದ್ರ ಮೋದಿಯವರು ಎಂದು ಶಾಸಕ ಜ್ಯೋತಿ ಗಣೇಶ್ ತಿಳಿಸಿದರು.
ತುಮಕೂರು ಜಿಲ್ಲೆಗೆ ವಿಶೇಷವಾಗಿ, ತುಮಕೂರು ನಗರಕ್ಕೆ ವಿಶೇಷವಾಗಿ ನರೇಂದ್ರ ಮೋದಿ ಅವರ ಒಂದು ಸರ್ಕಾರ 2014ರಿಂದ ಇಲ್ಲಿವರೆಗೂ ಕೊಟ್ಟಿರುವಂತ ಒಂದು ಎರಡು ಮೂರು ಅಂಶ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ತುಮಕೂರು ಜಿಲ್ಲೆಗೆ ದೊಡ್ಡ ಮಟ್ಟದ ಒಂದು ಜಲ್ ಜೀವನ್ ಮಿಷನ್ ಮುಖಾಂತರ ಏನು ಮನೆ ಮನೆಗೆ ಹರ್ ಘರ್ ಜಲ್ ನೀರು ಕೊಡುವಂತ ಒಂದು ಸ್ಕೀಮ್ ಕೊಟ್ಟಿರುವಂತದ್ದು ನರೇಂದ್ರ ಮೋದಿ ಅವರ ಈ ಒಂದು 11 ವರ್ಷದ NDA ಸರ್ಕಾರ. ಮತ್ತು ತುಮಕೂರು ನಗರಕ್ಕೆ ಸ್ಮಾರ್ಟ್ ಸಿಟಿ ಅನ್ನ ಕೊಟ್ಟಿರುವಂತದ್ದು ಸುಮಾರು ಕೇಂದ್ರದಿಂದ 500 ಕೋಟಿ ಅನುದಾನ ಬಂದಿದೆ, ರಾಜ್ಯ ಸರ್ಕಾರ ಕೂಡ 50-50% ಕೊಟ್ಟಿದೆ. ಅದನ್ನು ಕೂಡ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ 2014ರಿಂದ 26ರವರೆಗೂ, ಏನು 25ರವರೆಗೂ ಆಗಿರುವಂತಹ ಈ ಒಂದು ಅವಧಿನಲ್ಲಿ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಮತ್ತು ಅಮೃತ್ ಸ್ಕೀಮ್ ಏನು Atal Mission and Mission for Rejuvenation and Urban Transformation ಅನ್ನೋ ಹೆಸರಲ್ಲಿ ಕುಡಿಯ ನೀರು ಮತ್ತು ಒಳಚರಂಡಿಗೆ ದೊಡ್ಡ ಮಟ್ಟದ ಗ್ರಾಂಟು ತುಮಕೂರು ಮಹಾನಗರ ಪಾಲಿಕೆಗೆ ಮತ್ತು ತುಮಕೂರು ಜಿಲ್ಲೆಗೆ ಬೇರೆ ಬೇರೆ ಪಟ್ಟಣಗಳಿಗೆ ಸಿಕ್ಕಿದೆ. ತುಮಕೂರು ನಗರಕ್ಕೆ ಸುಮಾರು 200 ಕೋಟಿಯಿಂದ ಹೆಚ್ಚಿಗೆ ಅನುದಾನ ಕುಡಿಯ ನೀರಿಗೆ ಮತ್ತು ಒಳಚರಂಡಿಗೆ ಅಮೃತ್ ಸ್ಕೀಮ್, ಅದು ನರೇಂದ್ರ ಮೋದಿ ಅವರ ಒಂದು ಫ್ಲಾಗ್ಶಿಪ್ ಸ್ಕೀಮ್, ಅದರಿಂದ ನಮಗೆ ಸಿಕ್ಕಿದೆ. ಮತ್ತು ತುಮಕೂರು ಜಿಲ್ಲೆಗೆ ದೊಡ್ಡ ಮಟ್ಟದ ಒಂದು ಇಡೀ ವಿಶ್ವ ಭೂಪಟದಲ್ಲೇ ನಾವು ಐಡೆಂಟಿಫೈ ಆಗುವಂತ ಒಂದು HAL ಕಾರ್ಖಾನೆ ಕೂಡ ಅದು ಶಂಕುಸ್ಥಾಪನೆ ಮಾಡಿದ್ದು ನರೇಂದ್ರ ಮೋದಿಯವರೇ, ಅದನ್ನ ಫಿನಿಶ್ ಆಗಿ ಉದ್ಘಾಟನೆ ಮಾಡಿದ್ರು ಕೂಡ ನರೇಂದ್ರ ಮೋದಿಯವರೇ. ಬರೋ ದಿವಸಗಳಲ್ಲಿ HAL ನಮ್ಮ ಜಿಲ್ಲೆಗೆ ಬಂದಿರುವಂತದ್ದು ತುಮಕೂರು ಇಡೀ ವಿಶ್ವ ಭೂಪಟದಲ್ಲಿ ಏನಾರ ರೆಕಗ್ನೈಸ್ ಹಲವಾರು ಈ ಬೆಂಗಳೂರು ಯಾವ ರೀತಿ ಸಿಲಿಕಾನ್ ಸಿಟಿ ಅಂತ ಆಗ್ತದೆ, ತುಮಕೂರು ಜಿಲ್ಲೆಗೆ ಈ ಒಂದು HAL ಫ್ಯಾಕ್ಟರಿನಲ್ಲೂ ಕೂಡ ಇಡೀ ವಿಶ್ವದ ಮಾನ್ಯತೆ ಸಿಗ್ತದೆ. ಅದ್ರ ಜೊತೆಗೆ ನಮ್ಮ ಏನು ಇಸ್ರೋನು ಕೂಡ ಹಳೆ HMT ಒಂದು ಕಾರ್ಖಾನೆ ಜಾಗದಲ್ಲಿ ಬಂದಿರುವಂಥದ್ದು, ಅದನ್ನು ಕೂಡ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಈ ಒಂದು ಕೀರ್ತಿ ಸಲ್ಲುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಥಗ್ ಲೈಫ್ ಸಿನಿಮಾಕ್ಕೆ ಕರ್ನಾಟಕದಲ್ಲಿ ಅಘೋಷಿತ ನಿಷೇಧ ಹೇರಿರುವ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಲಾಗಿದ್ದು, ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡಿದೆ. ರಾಜ್ಯ ಸರ್ಕಾರ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಬೇಕಿದೆ. ಇದೀಗ ಸುಪ್ರೀಂ ಕೋರ್ಟ್ ಥಗ್ ಲೈಫ್ ಸಿನಿಮಾಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ನೀಡಿದ್ದು ಪ್ರತಿಕ್ರಿಯೆ ನೀಡುವಂತೆ ಸೂಚಿಸಿದೆ. ಈ ಮೊದಲೇ ಇದೇ ಅರ್ಜಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆದಾಗ ಪ್ರಕರಣವನ್ನ ರಾಜ್ಯ ಹೈಕೋರ್ಟ್ನಲ್ಲಿಯೇ ಇತ್ಯರ್ಥಪಡಿಸಿಕೊಳ್ಳುವಂತೆ ಸುಪ್ರೀಂ ಸೂಚಿಸಿತ್ತು. ಆದರೆ ಕಮಲ್ ಪರ ವಕೀಲರು ಯಾರು ಸಿನಿಮಾದ ಬಿಡುಗಡೆಗೆ ತಡೆ ಒಡ್ಡುತ್ತಿದ್ದಾರೆಯೋ ಅವರೊಟ್ಟಿಗೆ ಸಂಧಾನ ಮಾಡಿಕೊಳ್ಳುವಂತೆ ಹೈಕೋರ್ಟ್ ಸೂಚಿಸಿದೆ ಎಂದು ಉತ್ತರಿಸಿದರು. ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಇನ್ನೂ ಕ್ಷಮೆ ಕೇಳಲಿಲ್ಲವೇ ಎಂದು ಪ್ರಶ್ನಿಸಿ ಈ ಅರ್ಜಿಯ ವಿಚಾರಣೆಯನ್ನ ಜೂನ್ 20ಕ್ಕೆ ಮುಂದೂಡಿದರು. ಈ ಅರ್ಜಿಯ ಕುರಿತು ಹಿಂದಿನ ವಿಚಾರಣೆಯಲ್ಲಿ ನಟ ಕಮಲ್ಗೆ ಕನ್ನಡಿಗರನ್ನ ಕ್ಷಮೆ ಕೇಳಿ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಪರೋಕ್ಷವಾಗಿ ಕೋರ್ಟ್ ಸಲಹೆ ನೀಡಿತ್ತು.
ಯೋಗೇಶ್ ಗೌಡ ಕೊಲೆ ಪ್ರಕರಣ ಸಂಬಂಧ ಶಾಸಕ ವಿನಯ್ ಕುಲಕರ್ಣಿಯನ್ನ ಸಿಬಿಐ ಅಧಿಕಾರಿಗಳು ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ವಿನಯ್ ಕುಲಕರ್ಣಿ ಜಾಮೀನು ರದ್ದಾಗಿದೆ. ಈ ಕೊಲೆ ಪ್ರಕರಣ ಸಂಬಂಧ ಕೋರ್ಟ್ ಸೂಚನೆ ಮೇರೆಗೆ ಸಿಬಿಐ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು, ವಿಚಾರಣೆ ಬಳಿಕ ಪರಪ್ಪನ ಅಗ್ರಹಾರಕ್ಕೆ ತೆರಳಲಿದ್ದಾರೆ ಎನ್ನಲಾಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಹಾಜರಾಗಲು ಬಂದಿದ್ದ ಶಾಸಕರನ್ನ ಸಿಬಿಐ ವಶಕ್ಕೆ ಪಡೆದಿದೆ. ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ನಿಧನವಾಗಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಅಹಮದಾಬಾದ್ ವಿಮಾನ ದುರಂತದಲ್ಲಿ ಬಲಿಯಾದವರಲ್ಲಿ ಒಬ್ಬರಾದ ವಿಜಯ್ ರೂಪಾಲಿ ಅವರಿಗೆ ಗೌರವ ಸಲ್ಲಿಸುತ್ತೇನೆ. ಅವರು ಗುಜರಾತ್ನ ಸಿಎಂ ಮತ್ತು ರಾಜ್ಯಸಭಾ ಸಂಸದರಾಗಿ ಗಮನಾರ್ಹ ಕೊಡುಗೆಗಳನ್ನ ನೀಡಿದ್ದರು. ಅವರನ್ನ ಅಗಲಿದ್ದ ಪ್ರೀತಿ ಪಾತ್ರರಿಗೆ ಸಂತಾಪಗಳು ಎಂದು ಟ್ವೀಟ್ ಮಾಡಿದ್ದಾರೆ. ಗುಜರಾತ್ನ ಎಟಿಎಸ್ ಅಧಿಕಾರಿಗಳು ಅಹಮದಾಬಾದ್ನಲ್ಲಿ ಅಪಘಾತಕ್ಕೀಡಾದ ವಿಮಾನದಿಂದ ಡಿಜಿಟಲ್ ವಿಡಿಯೋ ರೆಕಾರ್ಡ್ ವಶಪಡಿಸಿಕೊಂಡಿದ್ದಾರೆ. ಡಿಜಿಟಲ್ ವಿಡಿಯೋ ರೆಕಾರ್ಡ್ ಅವಶೇಷಗಳ ಅಡಿಯಲ್ಲಿ ಪತ್ತೆಯಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ವಿಧಿವಿಜ್ಞಾನ ತಂಡಗಳು ಸ್ಥಳಕ್ಕೆ ತಲುಪಲಿವೆ ಎಂದು ಅವರು ಹೇಳಿದ್ದಾರೆ. ಡಿವಿಆರ್ಗಳು ವಿಮಾನದಲ್ಲಿ ನಿರಂತರವಾಗಿ ವಿಡಿಯೋಗಳನ್ನು ರೆಕಾರ್ಡ್ ಮಾಡುತ್ತವೆ. ಈ ಡೇಟಾವನ್ನು ಭದ್ರತಾ ಮೇಲ್ವಿಚಾರಣೆ ಮತ್ತು ಅಪಘಾತದ ತನಿಖೆಯಲ್ಲಿ ಬಳಸಬಹುದು.
मेरा काम नहीं है, ये दूसरा काम।
सर, अभी आप लोग फिर से जाएंगे अंदर? एफएसएल की टीम अंदर जाएगी फिर से?
नहीं, एफएसएल की आएगी, आएगी।
आप लोग ने अंदर क्या क्या किया सर? एनएसजी की टीम ने क्या
नहीं, मैं एनएसजी से नहीं हूँ। पुलिस, गुजरात पुलिस। नहीं, मैं एटीएस से हूँ।
एटीएस से।
यस।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.